ನಮಸ್ಕಾರ ವೀಕ್ಷಕರೇ. ನೋಡ್ರಿ, ಹಲಸಿನ ಹಣ್ಣು ಕಟ್ ಮಾಡತೈತಿ. ಹಲಸಿನ ಹಣ್ಣು ನೋಡಿದ ತಕ್ಷಣ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ತಿನ್ನಕ್ಕೆ ಮಾತ್ರ ರುಚಿ ಅಲ್ಲ, ಅದ್ರೊಳಗೆ ಪೋಷಕಾಂಶಗಳು ಅದಾವು. ನೋಡ್ರಿ, ಇದು ಹಲಸಿನ ಹಣ್ಣಿಂದ ಸೀಸನ್ ಬ್ಯಾಸ್ಗೆ ಒಳಗಿರುತ್ತೆ. ಆಮೇಲೆ ಮಳೆಗಾಲದೊಳಗೂ ಹಲಸಿನ ಹಣ್ಣು ಕೊಡುವಂತಹ ಗಿಡಗಳದಾವು. ಇದು ನಮ್ಮ ಮನೆ ಹತ್ರ ಮಳೆಗಾಲದಾಗ ಆಗತ್ತೆ ರೀ ಇದು ಅಂತ ಹಲಸಿನ ಹಣ್ಣಿದು. ನೋಡ್ರಿ, ಇದರಿಂದ ನಾನು ಒಂದು steamed Rice Cake ಅಂತ ಹೇಳಿ ಮಾಡೀನಿ. ಅದನ್ನು ಹೆಂಗೆ ಮಾಡೀನಿ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡಿರಿ, ಮೊದಲು ಹಲಸಿನ ಹಣ್ಣು ಹಿಂಗೆ ಈ ಥರ ಕಟ್ ಮಾಡಿಕೊಂಡು ಅದನ್ನೆಲ್ಲ ಬಿಡಿಸಿ ಇಟ್ಕೊಂಡಿನಿ. ಅದಕ್ಕೆ ಏನೇನು ಬೇಕಂದ್ರೆ ರೀ, ಒಂದು ಬಟ್ಲ ತೆಂಗಿನ ತುರಿ, ಆಮೇಲೆ ಸ್ವಲ್ಪ ಬೆಲ್ಲ, ಹಲಸಿನ ಹಣ್ಣು ಬಿಡಿಸಿಟ್ಕೊಂಡಿದ್ದು, ಆಮೇಲೆ ಸ್ವಲ್ಪ ಜೀರಿಗೆ, ಏಲಕ್ಕಿ, ಆಮೇಲೆ ಅಕ್ಕಿ ರೀ. ಅಕ್ಕಿ ಪುಡಿ, ಅಕ್ಕಿ ಹಿಟ್ಟನ್ನು ಉಪಯೋಗ ಮಾಡ್ಬೋದು, ಇಲ್ಲ ಅಕ್ಕಿ ನೆನೆಸಿಟ್ಕೊಂಡು ಅದು ಸಹಿತ ಇದು ಮಾಡಿ ಮಾಡ್ಬೋದು. ಇದ್ರೊಳಗೆ ನಾನು ಅಕ್ಕಿ ರಾತ್ರಿ ನೆನೆಸಿಟ್ಕೊಂಡು ಮುಂಜಾನೆ ಈ ಥರ ನೀರೆಲ್ಲ ತಕ್ಕೊಂಡು ಅದ್ರಾಗ ಹಲಸಿನಕಾಯಿ ನೋಡಿರಿ, ತೆಂಗಿನಕಾಯಿ ತುರಿ ಒಂದು ಬಟ್ಲ ಹಾಕೋರಿ. ಆಮೇಲೆ ಹಲಸಿನ ಬಿಡಿಸಿಟ್ಕೊಂಡಿವಲ್ಲ ಹಣ್ಣು, ಅದನ್ನು ಇದ್ರೊಳಗೆ ಹಾಕೋರಿ. ಹಲಸಿನ ಹಣ್ಣು ಎಷ್ಟಾದರೂ ಪರವಾಗಿಲ್ಲ, ಟೇಸ್ಟ್ ಇರುತ್ತೆ ನೋಡಿರಿ. ಅದನ್ನು ಇದ್ರೊಳಗೆ ಹಾಕ್ಕೊತೀನಿ ಹಲಸಿನ ಹಣ್ಣು. ಆಮೇಲೆ ಬೆಲ್ಲ ರೀ, ಬೆಲ್ಲ ಕಲ್ಲದು ಇಲ್ಲಾಂದ್ರೆ ಡೈರೆಕ್ಟಾಗಿ ಹಾಕೋಬೋದು. ಕಲ್ಲದು ಇತ್ತಂದ್ರೆ ಅದನ್ನು ಸೋಸಿ ಹಾಕೋಬೇಕಾಗತ್ತೆ. ಇದೇನು ಕಲ್ಲದೇನಿಲ್ಲ ರೀ, ಹಾಗಾಗಿ ನಾನು ಡೈರೆಕ್ಟಾಗಿ ಹಾಕ್ಕೊತೀನಿ. ನೋಡಿರಿ, ಇದೆಲ್ಲ ಹಾಕ್ಕೊಂಡು ಸಣ್ಣಗೆ ಮಿಕ್ಸಿ ಒಳಗೆ ರುಬ್ಕೋಬೇಕಾಗತ್ತೆ. ಭಾಳ ಸಣ್ಣಾಗಿ ರುಬ್ಕೋಬೇಕು. ಆಮೇಲೆ ನೋಡಿರಿ, ಏಲಕ್ಕಿ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದನ್ನು ಸಣ್ಣಾಗಿ ರುಬ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿನಿ. ಭಾಳ ಗಟ್ಟಿ ಬ್ಯಾಡ್ರಿ, ಭಾಳ ಅಳ್ಳಕ ಬೇಡ, ಒಂದು ಮೀಡಿಯಮ್ ಇದ್ರೊಳಗೆ ಬೇಕಾಗುತ್ತೆ. ಈ ಥರ ರುಬ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಅದು ಟೇಸ್ಟ್ ಸಿಗ್ಬೇಕಂತ ಹೇಳಿದ್ರೆ ಯಾವುದೇ ಆಗಲಿ ಸಿಹಿ ಪದಾರ್ಥಗಳನ್ನು ನಾವು ಮಾಡುವ ಹೊತ್ನ್ಯಾಗ ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕ್ಬೇಕು. ಪಿಂಚ್ ಆಫ್ ಅಂತ ಹೇಳ್ತೇವಲ್ಲ, ಅಷ್ಟು ಉಪ್ಪನ್ನು ಹಾಕ್ಬೇಕು ರೀ. ಅಂದ್ರೆ ಅದ್ರ ಟೇಸ್ಟ್ ಬೇರೆ ಇರುತ್ತೆ. ನೋಡಿರಿ, ಈಗ ನಾನು ಇದನ್ನು ಕುದ್ಸಕ್ಕೆ ಇಟ್ಕೊತೀನಿ. ಸ್ಟೀಮರ್ ಇತ್ತಂದ್ರೆ ಹಂಗೆ ಮಾಡ್ಕೋಬೋದು, ಸ್ಟೀಮರ್ ಇಲ್ಲ ಹಾಗಾಗಿ ಒಂದು ಬೋಗಾನಿ ಇಟ್ಟು ಅದ್ರಾಗ ನೀರು ಹಾಕಿ ಅದ್ರ ಮೇಲೆ ಒಂದು ಜರಡಿ ಇಟ್ಟು ಆಮೇಲೆ ಪ್ಲೇಟ್ನೊಳಗೆ ಒಂದು ಎಣ್ಣೆ ಸವರದ ಪ್ಲೇಟ್ನೊಳಗೆ ನೋಡಿರಿ, ಇದು ನಾನು ಹಿಟ್ಟು ಹಾಕೊಳಕತ್ತೀನಿ. ಹಿಟ್ಟು ಹಾಕ್ಕೊಂಡು ಇದನ್ನು ಈಗ ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಒಂದು 10ರಿಂದ 15 ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೋರಿ. ನೋಡಿರಿ, ಸ್ಟೀಮ್ ಮಾಡ್ಕೊಂಡ್ಮೇಲೆ ಇದು ರೆಡಿ ಆಗುತ್ತೆ. ಇದರ ಹೆಸರು steamed Rice Cake ಅಂತ ಹೇಳಿ. ನೋಡಿರಿ, ಭಾಳ ಈಸಿ ಐತಿ, ಭಾಳ ಇಂಗ್ರೀಡಿಯೆಂಟ್ಸ್ ಬೇಡ. ಸೊ ಮನ್ಯಾಗ ಸಿಗುವಂಥ ಸಾಮಾನಿಂದನೇ ಮಾಡ್ಬೋದು. ಆಮೇಲೆ ನೀವು ಕೇಳ್ಬೋದು, ನಮ್ಗೆ ಹಲಸಿನ ಹಣ್ಣು ಸಿಗಂಗಿಲ್ಲ, ಹೆಂಗೆ ಮಾಡ್ಬೋದು ಅಂಥೇಳಿ. ಹಲಸಿನ ಹಣ್ಣು ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಬರೀ ಅಕ್ಕಿ ಹಿಟ್ಟಿನಿಂದಾದ್ರೂ ಇದು ಮಾಡ್ಬೋದು. ಆಮೇಲೆ ಬಾಳೆಹಣ್ಣು ಸಿಕ್ಕ ಸಿಗುತ್ತಲ್ರಿ, ಬಾಳೆಹಣ್ಣು ನಾವು ಅಕ್ಕಿ ಜೊತೆ ಮಿಕ್ಸರ್ಗೆ ಹಾಕ್ಕೊಂಡು ಅದರಿಂದನೂ ಸಹಿತ ಮಾಡ್ಬೋದು. ಅದು ಭಾಳ ಟೇಸ್ಟ್ ಇರುತ್ತೆ. ಈ ಥರ ಡಿಫ್ರೆಂಟಾಗಿ ನಾವು ಮಾಡಿಕೊಟ್ಟಿವಿ ಅಂದ್ರೆ ಮಕ್ಕಳಿಗೆ ಭಾಳ ಇಷ್ಟ. ಇದುವರೆಗೂ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡಿರಿ.